ನಮಸ್ತೆ ಕರ್ನಾಡು. ಇವತ್ತಿನ ವಿಷಯ ರೈತರಿಗೆ ಯಂತ್ರೋಪಕರಣ ಖರೀದಿಸಲು ಸಬ್ಸಿಡಿಯನ್ನು ಸರ್ಕಾರದಿಂದ ಕೊಡ್ತಾ ಇದೆ. ಯಾವ್ಯಾವ ಯಂತ್ರಗಳಿಗೆ ಸಬ್ಸಿಡಿಯನ್ನು ಕೊಡ್ತಾ ಇದೆ, ಯಾವ್ಯಾವ ರೈತರು ಈ ಸಬ್ಸಿಡಿಗೆ ಅರ್ಹರು ಮತ್ತು ಯಾರ್ಯಾರಿಗೆ ಎಷ್ಟು ಶೇಕಡ ಎಷ್ಟೆಷ್ಟು subsidy ಮೊತ್ತ ಸಿಗುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಈಗ ಕೃಷಿ ಇಲಾಖೆ ವತಿಯಿಂದ 2024-25ನೇ ಸಾಲಿನ ಯಂತ್ರೋಪಕರಣಗಳನ್ನು ಖರೀದಿಸಲು subsidy ದರದಲ್ಲಿ ಧನಸಹಾಯ ಸೌಲಭ್ಯಕ್ಕಾಗಿ ಅರ್ಹ ರೈತರಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೀವು ಕೂಡ ರೈತರಾಗಿದ್ದರೆ ಇದಕ್ಕೆ ಅರ್ಜಿಯನ್ನು ಹಾಕಿ ಅಪ್ಲೈನ ಮಾಡಿ. ಯಾವುದಾದ್ರೂ ಯಂತ್ರೋಪಕರಣಗಳ ಅವಶ್ಯಕತೆ ಇದ್ದವರು ಈ ಅರ್ಜಿಯನ್ನು ಹಾಕಿ ಪಡ್ಕೋಬೋದು ನೀವು. ಬನ್ನಿ, ಹಾಗಾದರೆ ಯಾವ್ಯಾವ ಉಪಕರಣಗಳು ಈ ಸಬ್ಸಿಡಿಯಲ್ಲಿ ಸಿಗ್ತವು, ಯಾವ್ಯಾವ ಉಪಕರಣಗಳನ್ನ ನಾವು subsidy ಮೂಲಕ ತಗೋಬೋದು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರಿಗೆ ಎಷ್ಟೆಷ್ಟು subsidy ಸಿಗುತ್ತೆ ಅಂತ ನೋಡೋಣ. ಕೃಷಿ ಯಾಂತ್ರೀಕರಣ ಕೃಷಿ ಸಂಸ್ಕರಣಾ ಯೋಜನೆ ಅಡಿಯಲ್ಲಿ ಸಾಮಾನ್ಯ ವರ್ಗದ ರೈತರಿಗೆ ಶೇ.50ರವರೆಗೆ subsidy ದೊರೆಯಲಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಶೇ.90ರಷ್ಟು ಧನ ಸಹಾಯವನ್ನು ಇಲಾಖೆಯಿಂದ ವತಿಯಿಂದ ನೀಡಲಾಗುತ್ತೆ. ಸೂಕ್ಷ್ಮ ನೀರಾವರಿ ಯೋಜನೆಯಡಿ ತುಂತುರು ನೀರಾವರಿ ಘಟಕಗಳಿಗೆ ಈ ಎಲ್ಲ ವರ್ಗದ ರೈತರಿಗೆ ಶೇ.90ರಷ್ಟು ಧನ ಸಹಾಯ ಸಿಗಲಾಗಿದೆ. ಅಂದರೆ ಯಂತ್ರೋಪಕರಣ ತಗೊಂತೀವಿ ಅಂದರೆ ಸಾಮಾನ್ಯ ವರ್ಗದವರಿಗೆ ಶೇ.50ರಷ್ಟು subsidy ಕೊಡುತ್ತೆ. ಅಂದರೆ 1 ಲಕ್ಷದ ಯಂತ್ರೋಪಕರಣ ತೊಗೊಂಡಿರಿ ಅಂದರೆ 50,000 ನಿಮಗೆ ಸರ್ಕಾರದಿಂದ ಸಿಗುತ್ತೆ. ಅದೇ SC ST category ಇರುವಂಥ ರೈತರಿಗೆ ಶೇ.90ರಷ್ಟು ಧನ ಸಹಾಯ ಕೊಡುತ್ತೆ. ನೆಕ್ಸ್ಟು ನೀರಾವರಿ, ಸೂಕ್ಷ್ಮ ನೀರಾವರಿ ಯೋಜನೆ ಅಡಿಯಲ್ಲಿ ತುಂತುರು ನೀರಾವರಿ ಘಟಕಗಳಿಗೆ ಎಲ್ಲ ವರ್ಗದ ರೈತರಿಗೆ ಅಕಸ್ಮಾತ್ ನೀವೇನಾದರೂ ಡ್ರಿಪ್ ಇರಿಗೇಷನ್ ಮಾಡಿಸ್ಬೇಕು, ನಾವು ಡ್ರಿಪ್ ಹಾಕಿಸ್ಬೇಕು ಹೊಲಗಳಿಗೆ ಅಂತ ಹೇಳಿ ಸಣ್ಣ ನೀರಾವರಿ ಇದನ್ನೇನಾದರೂ ಅಳವಡಿಸ್ಕೋಬೇಕು ಹೊಲಗಳಿಗೆ ಅಂದರೆ ಅದಕ್ಕೆ ಎಲ್ಲ ರೈತರಿಗೂ, ಅಂದರೆ SC ST ರೈತರಾಗಿರ್ಬೋದು, ಸಾಮಾನ್ಯ ವರ್ಗದ ರೈತರಾಗಿರ್ಬೋದು, ಎಲ್ಲ ರೈತರಿಗೆ ಶೇ.90ರಷ್ಟು ಧನ ಸಹಾಯ ಸರ್ಕಾರದಿಂದ ಕೊಡ್ತಾರೆ, ಧನ ಸಹಾಯನ ಮಾಡ್ತಾರೆ ಅಂತ ಹೇಳ್ಬೋದು. ಯಾವ್ಯಾವ ಯಂತ್ರಗಳು ಅಂತ ಹೇಳಿದ್ದೆ. ಈ ಕೆಳಗಿನ ಯಂತ್ರಗಳನ್ನು ಖರೀದಿಸಲು subsidy ದೊರೆಯಲಿದೆ. Mini tractor, flour mill, mini rice mill, ರಾಗಿ ಕ್ಲೀನಿಂಗ್ ಯಂತ್ರ, ಚಿಲ್ಲಿ ಪೌಡರಿಂಗ್ ಯಂತ್ರ, ಪವರ್ ಟಿಲ್ಲರ್, ಕಳೆ ಕೊಚ್ಚುವ ಯಂತ್ರ, ಪವರ್ ವೀಡರ್. ಇಷ್ಟು ಮತ್ತು rotavator, power sprayer, diesel pump set, ಮೋಟೋಕಟ್ಗಳು, motor ಚಾಲಿತ ಸಣ್ಣ ಎಣ್ಣೆಗಾಣದ ಯಂತ್ರಗಳು. ಅಂದರೆ ಮೋಟಾರಿಂದ ಯೂಸ್ ಮಾಡ್ಕೊಂಡು ಎಣ್ಣೆಗಾಣಗಳನ್ನು ನಡೆಸುವಂಥ ಯಂತ್ರಗಳನ್ನು ಸಬ್ಸಿಡಿಯನ್ನು ಕೊಡುತ್ತೆ ಸರ್ಕಾರ. ನೀವು ಈ ಯಂತ್ರಗಳಲ್ಲಿ ಯಾವುದಾದ್ರೂ ತೊಗೋಬೋದು ಅಂತಂದರೆ ಅರ್ಜಿಯನ್ನು ಹಾಕ್ಬೋದು. ಹಾಗಾದರೆ ಯಾವ್ಯಾವ ದಾಖಲೆಗಳು ಬೇಕು ಅರ್ಜಿ ಹಾಕೋಕ್ಕೆ? ಯಾವ್ಯಾವ ದಾಖಲೆಗಳು ಬೇಕು? ಅರ್ಜಿದಾರರ ಆಧಾರ್ ಕಾರ್ಡನ್ನು ತೊಗೋಬೇಕು, ಭಾವಚಿತ್ರ ಫೋಟೋಸ್ ಬೇಕು, ಮತ್ತು ಬ್ಯಾಂಕ್ ಪಾಸ್ಬುಕ್ಕು. ನೀವು ಯಾವ ಬ್ಯಾಂಕಲ್ಲಿ ಅಕೌಂಟನ್ನು ತೆರೆದಿರ್ತೀರೋ, SBI ಆಗಿರ್ಬೋದು, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಆಗಿರ್ಬೋದು, ಸಿಂಡಿಕೇಟ್ ಬ್ಯಾಂಕ್ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ನೀವು ಯಾವ ಬ್ಯಾಂಕಲ್ಲಿರುತ್ತೋ ಅಕೌಂಟನ್ನು ಓಪನ್ ಮಾಡಿರ್ತೀರೋ, ಖಾತೆ ತೆರೆದಿರ್ತೀರೋ ಆ ಬ್ಯಾಂಕಿನ ಪಾಸ್ಬುಕ್ಕು, ಜಮೀನಿನ ಪಹಣಿ ಅಂದರೆ ಉತ್ತಾರ, ನಿಮ್ಮ ಜಮೀನಿನ ಉತ್ತಾರವನ್ನು ತೊಗೊಳ್ರಿ, ಮತ್ತು 100 ರೂಪಾಯಿ ಬಾಂಡ್ ಪೇಪರನ್ನು ತೊಗೊಳ್ರಿ. ಇಷ್ಟು ದಾಖಲೆಗಳನ್ನು ನೀವು ತೊಗೊಂಡು ಹಾಗಾದರೆ ಎಲ್ಲಿ ಸಬ್ಮಿಟ್ ಮಾಡ್ಬೇಕು ಈ ದಾಖಲೆಗಳನ್ನು, ಹಾಗಾದರೆ ಎಲ್ಲಿ ಕೊಡಬೇಕು ಅಂತ ಹೇಳಿ ನೋಡೋಣ.
ಈ ಎಲ್ಲ ದಾಖಲೆಗಳನ್ನು ಎಲ್ಲಿ ಸಲ್ಲಿಸಬೇಕು, ಅರ್ಜಿಯನ್ನು ಎಲ್ಲಿ ಹಾಕಬೇಕು ಅಂದ್ರೆ, ಅರ್ಹ ಆಸಕ್ತ ರೈತರು ನಿಮ್ಮ ವ್ಯಾಪ್ತಿಯ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ. ನೀವೆಲ್ಲೆಲ್ಲ ಇರ್ತೀರೋ ಅಲ್ಲಲ್ಲಿ ಯಾವ್ಯಾವ ರೈತ ಸಂಪರ್ಕ ಕೇಂದ್ರಗಳಿರ್ತಾವಲ್ಲ, ಅಲ್ಲಿ ಹೋಗಿ ಅರ್ಜಿಯನ್ನು ಪಡೆದಬೇಕು. ಅರ್ಜಿ ಫಾರ್ಮ್ ಕೊಡ್ತಾರೆ. ಅರ್ಜಿಯನ್ನು ಪಡ್ಕೊಂಡು subsidy ದರದಲ್ಲಿ ಯಂತ್ರೋಪಕರಣಗಳನ್ನು ಖರೀದಿಸಲು ಅರ್ಜಿಯನ್ನು ಸಲ್ಲಿಸಿ ನೋಂದಾಯಿಸಿಕೊಳ್ಬೇಕು. ಅವ್ರನ್ನ ಕೇಳಿದ್ರೆ, ನಾವು ಇಷ್ಟು subsidy ಮುಖಾಂತರ ನಾವು ಈ ಯಂತ್ರಗಳನ್ನು ತೊಗೋಬೇಕಾಗಿದೆ, ಅರ್ಜಿಯನ್ನು ಕೊಡಿ ಅಂತ ಹೇಳ್ತಾರೆ. ಅವರು ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡ್ತಾರೆ. ಅರ್ಜಿಯನ್ನು ಸಲ್ಲಿಸೋ ಬಯಸುವವರು ಏನು ಮಾಡಬೇಕು? ಮಾಹಿತಿಗೆ ಅಂದರೆ ಅವ್ರ ಹತ್ರ ಹೋದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರದ ಅಥವಾ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಗೆ ಸಂಪರ್ಕಿಸಿ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಯಾರ್ಯಾರಿಗೆ ಆಸಕ್ತಿ ಇದೆಯೋ ಹೋಗಿ ಅಪ್ಲೈನ ಮಾಡಿ. Thank you.